Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ನೋಡ್ತಾ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡ್ತಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಕ್ವಶನ್, ತಾಜ್ ಮಹಲ್ ಯಾವ ನದಿ ದಡದಲ್ಲಿದೆ? ಆಪ್ಷನ್ಸ್: ಯಮುನಾ ನದಿ, ಕೃಷ್ಣ ನದಿ, ಗಂಗಾ ನದಿ, ಭೀಮಾ ನದಿ. ಸರಿಯಾದ ಉತ್ತರ ಯಮುನಾ ನದಿ ದಡದಲ್ಲಿ ಇದೆ. ಮುಂದಿನ ಕ್ವಶನ್ ನೋಡೋಣ ಬನ್ನಿ. ಪ್ರಪಂಚದ ಅತಿ ಚಿಕ್ಕ ಸಂವಿಧಾನ? ಆಪ್ಷನ್ಸ್: ಜಪಾನ್, ಭಾರತ, ಅಮೆರಿಕ, ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಅಮೆರಿಕ. ಮುಂದಿನ ಕ್ವಶನ್ ನೋಡೋಣ ಬನ್ನಿ. ಕರ್ನಾಟಕದ ರಾಜ್ಯ ನದಿ ಯಾವುದು? ಆಪ್ಷನ್ಸ್: ಕಾವೇರಿ, ಕೃಷ್ಣ, ತುಂಗಭದ್ರಾ, ಶರಾವತಿ. ಸರಿಯಾದ ಉತ್ತರ ಕಾವೇರಿ. ಮುಂದಿನ ಕ್ವಶನ್ ನೋಡೋಣ ಬನ್ನಿ. ಭಾರತದ ಅತಿ ಶ್ರೀಮಂತಿಕ ರಾಜ್ಯ ಯಾವುದು? ಆಪ್ಷನ್ಸ್: ಗುಜರಾತ, ರಾಜಸ್ಥಾನ್, ಬೆಂಗಳೂರು, ಮಹಾರಾಷ್ಟ್ರ. ಸರಿಯಾದ ಉತ್ತರ ಮಹಾರಾಷ್ಟ್ರ. ಮುಂದಿನ ಕ್ವಶನ್ ನೋಡೋಣ ಬನ್ನಿ. ನಿಮ್ಮ ಜೀವನದಲ್ಲಿ ತಂದೆ ತಾಯಿ ಬಿಟ್ಟು ನಂಬಿಕೆ ಇಟ್ಟಿರುವ ವ್ಯಕ್ತಿ ಯಾರು? ಆಪ್ಷನ್ಸ್: ತಂಗಿ, ಅಕ್ಕ, ಲವರ್, ತಮ್ಮ ಮತ್ತು ಅಣ್ಣ. ಈ ಪ್ರಶ್ನೆಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದಕ್ಕೆ ತುಂಬ ಧನ್ಯವಾದಗಳು. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನೋಡ್ತಾ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡ್ತಾ ಅಂತ ಮುಂದಿನ ವಿಡಿಯೋದಲ್ಲಿ ಸಿಗೋಣ.